Suddi Sakshi news ಚಾನಲ್ಗೆ ಸ್ವಾಗತ. ನಾನು ಶಾಸಕನಾಗಿ ಒಂದೂವರೆ ವರ್ಷದ ಅವಧಿಯಲ್ಲಿ ನಗರಗೆರೆ ಹೋಬಳಿಯ ಅಭಿವೃದ್ಧಿಗಾಗಿ ಸುಮಾರು ಮೂವತ್ತು ಕೋಟಿ ರೂಪಾಯಿಗಳನ್ನು ವಿವಿಧ ಯೋಜನೆಗಳಿಗೆ ವಿನಿಯೋಗಿಸಲಾಗಿದ್ದು, ಹಲವಾರು ಕಾಮಗಾರಿಗಳು ಪ್ರಗತಿಯ ಹಂತದಲ್ಲಿ ಇದೆ ಎಂದು ಶಾಸಕ ಕೆ ಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ಅವರು ಗೌರಿಬಿದನೂರು ವಾಟದ ಹೊಸಹಳ್ಳಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ನಗರಗೆರೆ ಹೋಬಳಿ ಮಟ್ಟದ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ನಗರಗೆರೆ ಹೋಬಳಿ ತಾಲೂಕು ಕೇಂದ್ರದಿಂದ ದೂರವಿರುವ ಕಾರಣ ನಗರಗೆರೆ ಹೋಬಳಿಯಲ್ಲಿಯೇ ಜನರ ಕುಂದುಕೊರತೆ ಸಭೆಯನ್ನು ಮಾಡಬೇಕೆಂದು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಇಂದು ತಾಲೂಕು ಆಡಳಿತದ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಈ ಭಾಗದಲ್ಲಿ ಜನಸಂಪರ್ಕ ಸಭೆಯನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕರು ನೀರು ನೀಡುವ ಅರ್ಜಿಗಳನ್ನು ನಿಗದಿತ ಹದಿನೈದು ದಿನದೊಳಗೆ ವಿಲೇವಾರಿ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಲಾಗಿದ್ದು, ಹೋಬಳಿಯ ಜನರಿಗೆ ಅಗತ್ಯವಾಗಿ ಬೇಕಾಗಿರುವ ಗ್ರಾಮ ಸಂಪರ್ಕ ರಸ್ತೆಗಳು, ಸ್ಮಶಾನ, ಕುಡಿಯುವ ನೀರು, ಚರಂಡಿ ವ್ಯವಸ್ಥೆಗಳಿಗೆ ಆದ್ಯತೆ ನೀಡಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳು ಹೋಬಳಿಯಲ್ಲಿ ಕೈಗೊಳ್ಳಲಾಗುವುದು ಎಂದು ಶಾಸಕ ಕೆ ಎಚ್ ಪುಟ್ಟಸ್ವಾಮಿಗೌಡರು ತಿಳಿಸಿದರು. ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅವರು ಮಾತನಾಡಿ, ಶಾಸಕರ ಸೂಚನೆಯಂತೆ ಇಂದು ತಾಲೂಕು ಆಡಳಿತದ ವಿವಿಧ ಇಲಾಖೆಯ ಅಧಿಕಾರಿಗಳು ನಿಮ್ಮ ಕುಂದುಕೊರತೆಗಳನ್ನು ಆಲಿಸಿ ಅವುಗಳನ್ನು ಬಗೆಹರಿಸಲು ನಿಮ್ಮ ಬಳಿ ಬಂದಿದ್ದೇವೆ. ಸಾರ್ವಜನಿಕರು ನಿಮ್ಮ ಕೆಲಸ ಕಾರ್ಯಗಳಿಗಾಗಿ ಮಧ್ಯವರ್ತಿಗಳ ಮೊರೆ ಹೋಗದೆ ನೇರವಾಗಿ ಸಂಬಂಧಿಸಿದ ಅಧಿಕಾರಿಗಳನ್ನು ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದು ಸಾರ್ವಜನಿಕರಿಗೆ ಕಿವಿಮಾತನ್ನು ಹೇಳಿದರು. ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಒಟ್ಟು ಇನ್ನೂರ ಐವತ್ತು ಅರ್ಜಿಗಳನ್ನು ಸಾರ್ವಜನಿಕರಿಂದ ಸ್ವೀಕರಿಸಲಾಯಿತು. ಅವುಗಳಲ್ಲಿ ಬಹುತೇಕ ಅರ್ಜಿಗಳು ನಿವೇಶನ ರಹಿತರು, ವಸತಿ ರಹಿತರು ಮತ್ತು ಸಾಗುವಳಿ ಜಮೀನಿಗೆ ಸಂಬಂಧಿಸಿದ ಅರ್ಜಿಗಳಾಗಿದ್ದವು. ಸಭೆಯಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಫಲಾನುಭವಿಗಳಿಗೆ ಪಿಂಚಣಿ ಯೋಜನೆಯ ಆದೇಶ ಪತ್ರಗಳನ್ನು ಮತ್ತು ನೂರು ಮಂದಿ ರೈತರಿಗೆ ಪಾವತಿ ಖಾತೆಗಳನ್ನು ಶಾಸಕರಿಂದ ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳಿಂದ ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಪಂಪು ಮೋಟಾರು ಹಾಗೂ ಇನ್ನಿತರೆ ಪರಿಕರಗಳನ್ನು ನೀಡಲಾಯಿತು. ಇದಕ್ಕೂ ಮುನ್ನ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಲು ವಾಟದ ಹೊಸಹಳ್ಳಿ ಗ್ರಾಮಕ್ಕೆ ಆಗಮಿಸಿದ ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರನ್ನು ಊರಿನ ಗ್ರಾಮಸ್ಥರು ಹಾಗೂ ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಸ್ವಾಗತಿಸಿದ್ದು ವಿಶೇಷವಾಗಿತ್ತು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಜಿ ಕೆ ಹೊನ್ನಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ್ ಮೂರ್ತಿ, ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಮಹೇಶ್, ಲೋಕೋಪಯೋಗಿ ಇಲಾಖೆ ಎಇಇ ಪ್ರಕಾಶ್, ಅರಣ್ಯ ಇದೆ ಅರಣ್ಯ ಅಧಿಕಾರಿ ಹಂಸವಿ, ಪಶು ಅಧಿಕಾರಿ ಡಾಕ್ಟರ್ ಮಾರುತಿ, ಸಿಡಿಪಿಒ ಇಲಾಖೆಯ ಮೂಕಾಂಬಿಕಾ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮೋಹನ್, ನೀರು ಮತ್ತು ನೈರ್ಮಲ್ಯ ಇಲಾಖೆಯ A W E Narayanaswamy, A E Raghunath, P D O Balakrishna, Srinivas, ಆಶ್ರಯ ಸಮಿತಿಯ ಸದಸ್ಯ ನಾಗೇಂದ್ರ ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಮುಖಂಡರಾದ ಆರ್ ಆರ್ ರೆಡ್ಡಿ, ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿದ್ದರು.
ಕರೆಸಿ ಅವ್ರನ್ನ ಸಮಜಾಯಿಸಿ ಕೇಳುವಂಥ ಕೆಲಸನೂ ಕೂಡ ನಾವು ಮುಂದೆ ಮಾಡ್ತೀವಿ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನೀವು ಹೇಳ್ಕೋಬೋದು ಅಂತ ಈ ಮೂಲಕ ಹೇಳ್ತಾ, ನೀವು ಅಷ್ಟೇ ಮಾತ್ರ ಅಲ್ಲ, ಮುಖಂಡರುಗಳು ಕೂಡ ನಮ್ಮ ನಗರಗೆರೆ ಹೋಬಳಿ ಮುಖಂಡರು ಯಾರಿದ್ದೀರಿ ಅವರು ಕೂಡ ಏನೇನು ಮುಖಂಡರುಗಳೆಲ್ಲ ಬಂದಿದ್ದೀರಿ, ಪಂಚಾಯತಿ ಮಟ್ಟದಲ್ಲಿ ಬಂದಿರೋ ಮುಖಂಡರುಗಳು, ಹಳ್ಳಿ ಮಟ್ಟದಲ್ಲಿ ಬಂದಿರೋ ಮುಖಂಡರುಗಳು ಕೂಡ ನಿಮ್ಮ ಹಳ್ಳಿಲಿ ಬೇಕಾದಂಥ ಸ್ಮಶಾನಕ್ಕೆ ಸಂಬಂಧಪಟ್ಟಂಥದ್ದು ಇರ್ಬೋದು, ಜಮೀನಿಗೆ ಹೋಗೋ ರಸ್ತೆಗಳಿಗೆ ಸಂಬಂಧಪಟ್ಟಂಗೆ ಇರ್ಬೋದು, ಅಥವಾ ರಸ್ತೆ ಏನು ಸಂಪರ್ಕ ರಸ್ತೆಗಳಿರ್ಬೋದು, ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ಕೂಡ ನೀವು ಪಟ್ಟಿ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಬೇಕಾದಂಥ ರಸ್ತೆಗಳಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಯಾವುದೇ ಶಾಲಾ ಕೊಠಡಿಗಳ ನಿರ್ಮಾಣ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಮುಖಂಡರುಗಳು ಕೂಡ ಕೊಡ್ಬೋದು. ಅವರು ಕೂಡ ನಿಮ್ಗೆ ಇಂತಿಂಥ ಆಗಬೇಕು, ಇಂತಿಂಥ ಗ್ರಾಮಕ್ಕೆ ಅಂದರೆ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಹತ್ತು ಕೋಟಿ ರೂಪಾಯಿ ಕೆಲಸ ಬೇಕಾಗಿದೆ. ಯಾವುದು ಅಂತಂದರೆ ನಕ್ಲಹಳ್ಳಿ, ಕಾಟನ್ಕಲ್ಲು, ಮುದುಗೋಡು, ಜೀಲಾಕುಂಟೆ ಮೂಲಕ ಹೋಗುವಂಗೆ ಆರು ಕೋಟಿ ರೂಪಾಯಿ ಟೆಂಡರ್ ಆಗ್ತಾ ಇದೆ. ಅದನ್ನು ಕೂಡ ಮುಂದೆ ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ಗೌರಿಬಿದನೂರು ನಗರಕ್ಕೆ ನಗರಗೆರೆ ಮುಖ್ಯ ರಸ್ತೆಯಿಂದ ಪಾಯನಹಳ್ಳಿ ಮುಖಾಂತರ ಬಂದರಹಳ್ಳಿ ಸೇರೋ ರಸ್ತೆ, ಅದು ಒಂದು ಮೂರು ಕೋಟಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂದು ಎರಡು ಕೋಟಿ ರೂಪಾಯಿ ಕೆಲಸ ಆಗಿದೆ ಆ ಭಾಗದಲ್ಲಿ. ಅದೇ ರೀತಿ ನಗರಗೆರೆ ಹೋಬಳಿಯ ವ್ಯಾಪ್ತಿ ಸಿ ಸಿ ರಸ್ತೆ ಚರಂಡಿ ನಿರ್ಮಾಣ ಐವತ್ತು ಲಕ್ಷಕ್ಕೆ, ಮಣಿವಾಲ ಮತ್ತು ವಾಟದಹೊಸಹಳ್ಳಿ ಗ್ರಾಮಗಳಲ್ಲಿ ಮೂವತ್ತೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಿ ಸಿ ರಸ್ತೆ, ವಾಟದಹೊಸಹಳ್ಳಿಯಿಂದ ಚನ್ನರಾಯನಹಳ್ಳಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಸಿ ಸಿ ರಸ್ತೆ, ವಾಟದಹೊಸಹಳ್ಳಿ ಅಂಗನವಾಡಿ ನಿರ್ಮಾಣ ಅಂಗನವಾಡಿಗೆ ಹದಿನೈದು ಲಕ್ಷ. ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ಕೆಲಸ ಕಾರ್ಯಗಳು ಇನ್ನೂ ಕೂಡ ಮುಂದೆ ಮಾಡಬೇಕಾಗಿದೆ. ಅದರಿಂದ ನಗರಗೆರೆ ಹೋಬಳಿಯ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಮ್ಮ ಈಗಾಗಲೇ ಹೇಳ್ದಂಗೆ ನನ್ನ ಇನ್ನು ಮೂರುವರೆ ವರ್ಷಗಳ ಅವಧಿಲಿ ಹಾಳಾಗಿದೆ, ಈ ರಸ್ತೆಗಳು ನಮ್ಗೆ ಮಾಡಿಕೊಡ್ಲಿಲ್ಲ ಅನ್ನೋ ಭಾವನೆ ನಿಮಗೆ ಬರದ ರೀತಿಯಲ್ಲಿ ಖಂಡಿತವಾಗೂ ಎಲ್ಲ ರಸ್ತೆಗಳನ್ನು ಕೂಡ ಮಾಡಿಕೊಳ್ಳುವಂಥ ವ್ಯವಸ್ಥೆ ಆಗಿರ್ಬೋದು. ಕುಡಿಯೋ ನೀರನ್ನು ಈಗಾಗಲೇ ಅನೇಕ ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿದ್ದೀವಿ. ಇನ್ನೂ ಕೂಡ ಮುಖ್ಯವಾಗಿ ಯಾವ್ಯಾವ್ದಾರ ಊರಿನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಬೇಕು ಅಂದ್ರೆ ಅದನ್ನು ಕೂಡ ಮುತುವರ್ಜಿ ಮಾಡಿಕೊಂಡು ಆದ್ಯತೆ ಮೂಲಕ ಕುಡಿಯೋ ನೀರಿನ ವ್ಯವಸ್ಥೆನೂ ಕೂಡ ಆಗುತ್ತೆ. ಅದೇ ರೀತಿ ಈಗಾಗಲೇ ನಮ್ಮ ತಹಸೀಲ್ದಾರ್ಗೆ ಸೂಚನೆಯನ್ನು ಕೊಟ್ಟಿದ್ವಿ. ಪಾಪ ಅವರು ಕೂಡ ಎಲ್ಲವನ್ನ ಬದಿಗಿಟ್ಟು ಕೆಲವನ್ನ ಯಾವುದೋ ಗ್ರಾಮ.